Channel Ashu vlogs in Tulu in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ಲ? ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಧ್ಯಾಹ್ನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ವ್ಲಾಗ್ ಅಂದರೆ ಇವತ್ತು ಒಂದು ಅನ್ಬಾಕ್ಸಿಂಗ್ ಅಷ್ಟೇನೆ. ನಿನ್ನೆ ಕೂಡ ನಾನು ಅನ್ಬಾಕ್ಸಿಂಗ್ ವಿಡಿಯೋ ಹಾಕಿದ್ದೆ. ನಾ ನೀವೆಲ್ಲ ಇಂಟ್ರೆಸ್ಟ್ ಕೊಟ್ಟು ನೋಡ್ತಾ ಇದ್ದೀರಾ ಅನ್ಕೊಂತೀನಿ ನನ್ನ ವ್ಲಾಗ್ಸ್ನ. ಯಾವತ್ತು ಬೋರಿಂಗ್ ಕಂಟೆಂಟ್ಸ್ ಇರಲ್ಲ, ಸೊ ಫ್ರೆಶ್ ಆಗಿರೋ ಕಂಟೆಂಟ್ಸ್ನೇ ನಾನು ಹಾಕ್ತಾ ಇರ್ತೀನಿ. ಸೊ ಇವತ್ತು ಏನು ಅನ್ಬಾಕ್ಸಿಂಗ್ ಅಂದರೆ ನಿಮಗೆ ತಮ್ಮನೇ ನೋಡಿದ್ರೆ ಗೊತ್ತಾಗ್ಬಿಟ್ಟಿರುತ್ತೆ, ಸುಮ್ಮನೆ ಬಿಲ್ಡಪ್ ಕೊಟ್ಬಿಟ್ಟು ಇದಾಗತ್ತೆ ಬೇಡ. ಎಸ್, ನಾನು ಪುನಃ ಇನ್ನೊಂದು ಅನ್ಬಾಕ್ಸಿಂಗ್ ಮ್ಯಾಕ್ಸಿಂದ ನೋಡಿ, ಮ್ಯಾಕ್ಸಿಂದ ನನಗೆ ಬಂದಿದೆ. ಜಸ್ಟ್ ರಿಸೀವ್ ಆಗಿದ್ದಷ್ಟೇನೆ. ಓಪನ್ ಮಾಡಿ ನಿಮ್ಮೆದುರುಗಡೆನೆ ನಾನು ಲೈವ್ ರಿವ್ಯೂ ಕೊಟ್ಬಿಟ್ರೆ ನನಗೂ ಒಳ್ಳೇದು, ನಿಮಗೂ ಒಳ್ಳೇದು. ನನಗೆ ಹೆಂಗೋ ವಿಡಿಯೋ ಪ್ರೂಫ್ ಬೇಕಾಗುತ್ತೆ. ಸೊ ನಾನು ವ್ಲಾಗೇ ಮಾಡಿಬಿಡೋಣ, ಮತ್ತೆ ತೋರ್ಸೋದಕ್ಕಿಂತ ಓಪನ್ ಮಾಡುವಾಗಲೇ ಕ್ವಾಲಿಟಿ ಚೆಕ್ ಎಲ್ಲ ಹೇಗಿದೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮ್ಯಾಕ್ಸಿಂದ ಇದೇನು ಅಂತ ಹೇಳಿದ್ರೆ ನಂಗೆ ಆಫರ್ ಇದೆ ಇವಾಗ. ಮ್ಯಾಕ್ಸಲ್ಲಿ ಎಲ್ರಿಗೂ ಆಫರ್ ಇದೆ, ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಎಲ್ರಿಗೂ ಆಫರ್ ಇದೆ. ಏನು ಅಂದರೆ two hundred rupees cash back ಆಗುವಂಥದ್ದು ಇದೆ, ಆಫರ್ಸ್ ಇದೆ. ಮತ್ತು ಇನ್ನೊಂದು ಏನಂದರೆ ನಾನು ತೊಗೊಂಡಿದ್ದು buy one get one free ಆಫರಲ್ಲಿ ತೊಗೊಂಡಿದ್ದು. ಇಷ್ಟು ಪ್ರೈಸ್ಗೆ ಇವಾಗ ಬಲ್ಕ್ ಆಫ್ ಸೆಟ್ ಇರುತ್ತಲ್ವ, ಆ ಥರ buy one get one ಫ್ರೀಯಲ್ಲಿ ನಾನು ತೊಗೊಂಡಿದ್ದು. ಇದ್ರಲ್ಲಿ ಏನಿದೆ ಹೇಗಿದೆ ಅಂತೆಲ್ಲ ಇವಾಗ ಓಪನ್ ಮಾಡಿ ನೋಡುವ ಬನ್ನಿ. ನಿಮ್ಮೆದುರುಗಡೆನೆ ನಾನು ಓಪನ್ ಮಾಡ್ತೀನಿ. ನೋಡಿ, ಕೊಟ್ಟಿದ್ದಾರೆ ಮ್ಯಾಕ್ಸ್, ತುಂಬ ಚೆನ್ನಾಗಿರುತ್ತೆ ಮ್ಯಾಕ್ಸ್ದು ಬ್ರ್ಯಾಂಡ್ ಅಲ್ವಾ. ಸೊ ಇಲ್ಲಿ ಇನ್ವಾಯ್ಸ್ ಕೊಟ್ಟಿದ್ದಾರೆ, ಬಿಲ್ ಇದೆ ಇಲ್ಲಿ. ನನ್ಗೆ ಎಷ್ಟಾಯ್ತು ಏನಾಯ್ತು ಯಾರಿಗಿದು ಎಲ್ಲ ಓಪನ್ ಮಾಡಿದಾಗಲೇ ನಿಮ್ಗೆ ಗೊತ್ತಾಗುತ್ತೆ. ದೊಡ್ಡವ್ರಿಗೆ ಮಕ್ಳಿಗೆ ಎಲ್ರಿಗೂ ಇದೆ ಆಫರ್ ಇವಾಗ. ನೋಡಿ, ವಾವ್, ಈ ತರ ಜೋಡಿಸ್ಕೊಟ್ಟಿದ್ದಾರೆ ಮ್ಯಾಕ್ಸ್ದು. ವಿಹಾನ್ಗೆ ಟೀ ಶರ್ಟ್ಸ್ ತರಿಸಿದೆ ನಾನು ಮ್ಯಾಕ್ಸಲ್ಲಿ. ನೋಡಿ, ಒಂದು ಈ ಥರ ಕೊಟ್ಟಿದ್ದಾರೆ, ಇನ್ನೊಂದು ಈ ಥರ ಕೊಟ್ಟಿದ್ದಾರೆ. ನೋಡೋಣ ಎರಡು ಹೇಗಿದೆ ಅಂತ. ಆ್ಯಕ್ಚುಲಿ ಇದು ಏನಂದ್ರೆ ನಂಗೆ ಹೇಗೆ ಆಫರಲ್ಲಿ ಸಿಕ್ಕಿದ್ದು ಅಂದರೆ set of five, set of four, set of three ಈ ಥರ ಎಲ್ಲ ಬರುತ್ತಲ್ಲ, ಹಾಗೆ ನನಗೆ ವಿಹಾನ್ಗೆ ಡೈಲಿ ಯೂಸ್ಗೆ, ಸ್ಕೂಲ್ಗೆ ಈ ಥರ ಇನ್ನು ರಜೆ ಬರ್ತಾ ಇದೆ, ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗ್ಬೇಕು. ಸೊ ಎಲ್ಲ ಬಟ್ಟೆಗಳು ಹಳೇದಾಗಿದೆ ವಿಹಾನ್ದು. ಸೊ ಮ್ಯಾಕ್ಸಲ್ಲಿ ನೋಡೋಣ ಅಂತ ಹೇಳ್ಬಿಟ್ಟು ಆರ್ಡರ್ ಮಾಡಿದೆ. ಇದು ಬಂದ್ಬಿಟ್ಟು nine forty nine, five T ಶರ್ಟ್ಸ್ಗೆ nine forty nine ಇಲ್ಲಿ ಹಾಕಿದ್ದಾರೆ ನೋಡಿ. ನೈನ್ ಫೋರ್ಟಿ ನೈನು ಪ್ಲಸ್ ಶಿಪ್ಪಿಂಗ್ ನನಗೆ ಏಯ್ಟಿ ರುಪೀಸ್. ಆಮೇಲೆ ಕ್ಯಾಶ್ ಆನ್ ಡೆಲಿವರಿ ಕೊಟ್ಟೆ ನಾನು, ಎಲ್ಲದನ್ನು ಕ್ಯಾಶ್ ಆನ್ ಡೆಲಿವರಿನೂ ಕೊಡ್ತೀನಿ. ಅದಕ್ಕೆ ಫೋರ್ಟಿ ನೈನ್ ರುಪೀಸ್ ಪುನಃ ಚಾರ್ಜು. ಆ ಥರ ಚಾರ್ಜ್ ಆಗಿ ನನಗೆ ತೌಸಂಡ್ ನೈಂಟಿ ಸೆವೆನ್ ರುಪೀಸ್ ಆಯಿತು. ತೌಸಂಡ್ ನೈಂಟಿ ಸೆವೆನ್ ರುಪೀಸ್ಗೆ ಪುನಃ thousand ninety nine seven ninety seven ರುಪೀಸ್ದು T shirt free ಬಂತು ನನಗೆ. ನಾವು ಸೆಲೆಕ್ಟ್ ಮಾಡ್ಬೋದು, ನಿಮ್ಗೆ ಇದೇ ಬೇಕು ಅಂತಿಲ್ಲ. ನೀವು ಮಕ್ಕಳದೊಂದು ಸೆಟ್ ತೊಗೊಂಡು ದೊಡ್ಡವ್ರದ್ದೊಂದು ಶರ್ಟು ಪ್ಯಾಂಟು ಇಲ್ಲ ನಮ್ಮದು ಏನು ಬೇಕಾದ್ರೂ ತೊಗೋಬೋದು. ಬಟ್ ನಾನು ವಿಹಾನ್ಗೆನೆ ಎರಡು ಟಿ ಶರ್ಟ್ ತೊಗೊಂಡೆ ನಾನು.
ಈಗ ಟೀ ಶರ್ಟ್ ಹೇಗಿದೆ ಅಂತ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಇದನ್ನು ಓಪನ್ ಮಾಡ್ತೀನಿ. Max boys pack of five ಅಂತ ಹಾಕಿದ್ದಾರೆ. ಸೈಜು ನಾನು ವಿಹಾನಿಗೆ ಇವಾಗ ಏಯ್ಟ್ ಇಯರ್ಸ್ ಅಲ್ವಾ, ಸೊ ಸೆವೆನ್ ಟು ಏಯ್ಟ್ ಇಯರ್ಸ್ದೇ ತೊಗೊಂಡಿದ್ದೀನಿ. ನೋಡುವ ಹೇಗಿದೆ ಅಂತ. ಹ್ಮ್ ವಾವ್, ಚೆನ್ನಾಗಿದೆ ಚೆನ್ನಾಗಿದೆ. ಲೆಂತ್ ವೈಸ್ ಕೂಡ ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಕಲರ್ ಕೂಡ ಚೆನ್ನಾಗಿದೆ. ಮೆಟೀರಿಯಲ್ ಸೂಪರ್. ಮ್ಯಾಕ್ಸ್ ಅದು ಹೇಳೋದೇ ಬೇಡ, ಮ್ಯಾಕ್ಸ್ ಮೆಟೀರಿಯಲ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಚೆನ್ನಾಗಿದೆ. Out of this world. ಈ ತರದ ಟೀ ಶರ್ಟ್ಸ್ ಎಲ್ಲ ನಾವು ಮಾಮೂಲಿ ಈ ತರ ಅಂಗಡಿಗೆ ಹೋಗಿ ತಗೊಬೇಕು ಅಂದ್ರೆ ಒಂದು ಟೀ ಶರ್ಟ್ಗೆ ಫೋರ್ ಹಂಡ್ರೆಡ್ ಇಂದ ಫೈವ್ ಹಂಡ್ರೆಡ್ ವರೆಗೂ ಇದೆ. ಒಳ್ಳೆ ಕ್ಲಾತ್ದೆಲ್ಲ ಬಂದು. ಸೊ ಒಂದು ಎರಡನೇದು ಬಂದ್ಬಿಟ್ಟು ನೋಡಿ, ಟೊಮೆಟೊ ರೆಡ್ ಕಲರ್ ಅಲ್ಲಿ ಇದು ಕೂಡ ಚೆನ್ನಾಗಿದೆ. Peach beach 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 break ಅಂತ ಬರ್ದಿದ್ದಾರೆ, ಚೆನ್ನಾಗಿದೆ. ಅದೆಲ್ಲ ಡಿ ಜೀನ್ಸ್ಗೆ ಮತ್ತೆ ಕಾರ್ಗೋಸ್ ಚಡ್ಡಿಗಳಿಗೆಲ್ಲ ಚೆನ್ನಾಗಿರುತ್ತೆ. ನನಗಿನ್ನೂ ಬೇಕಿತ್ತು ವಿಹಾನ್ಗೆ ಪ್ಯಾಂಟ್ಸ್ ಎಲ್ಲ ಬೇಕಿತ್ತು. So first T shirt order ಮಾಡುವ ಮತ್ತೆ ಶರ್ಟ್ಸ್ ಎಲ್ಲ ಆರ್ಡರ್ ಮಾಡುವ ಅಂತ ನಾನಿವಾಗ ಆರ್ಡರ್ ಮಾಡಿದ್ದು. ಒಂದು ಎರಡು, ಒಂದು ಬ್ಲೂ, ಒಂದು ಟೊಮೆಟೊ ರೆಡ್ ಮತ್ತೆ ಇನ್ನೊಂದು ವೈಟ್ ಕಲರ್. ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿದೆ. Let's crush it power series ಅಂತ ಬರೆದಿದ್ದಾರೆ, ಚೆನ್ನಾಗಿದೆ ಅಲ್ಲ. ಐರನ್ ಮಾಡಿಬಿಟ್ಟು ಹಾಕಬೇಕು. ಮತ್ತೆ ಬ್ರ್ಯಾಂಡೆಡ್ ಬಟ್ಟೆಗಳೆಲ್ಲ ನಿಮಗೆ ವಾಶ್ ಮಾಡಿ ಯೂಸ್ ಮಾಡಬೇಕು ಅಂತಿಲ್ಲ, ಅದು ಅವ್ರವ್ರ ಕನ್ವೀನಿಯನ್ಸ್ ಹೇಗೆ, ಬಟ್ ವಾಶ್ ಮಾಡಿದ್ರೆ ಒಳ್ಳೆಯದು. ಬಟ್ ಇದು ಒಂದು ಲೆಮನ್ ಲೆಮನ್ ಯೆಲ್ಲೋ ತುಂಬ ಚೆನ್ನಾಗಿದೆ, ಇದು ಕೂಡ ಚೆನ್ನಾಗಿದೆ ಅಲ್ವಾ. ಟೀ ಶರ್ಟ್ಸ್ ಎಲ್ಲ ಹೇಗಿದೆ ಅಂತ ನನಗೆ ತಿಳಿಸಿ ಫ್ರೆಂಡ್ಸ್ ಕಮೆಂಟಲ್ಲಿ. ಮೊನ್ನೆದು ಸಾರಿ ನಾನು ಲಿಂಕ್ ಹಾಕೋದಕ್ಕೆ ಮರ್ತ್ಬಿಟ್ಟಿದ್ದೀನಿ, ಲಿಂಕ್ ಹಾಕ್ತೀನಿ ನಾನು. ಮತ್ತು ಇದ್ರದ್ದು ಕೂಡ ಲಿಂಕ್ ಹಾಕಿರ್ತೀನಿ. ಮತ್ತು ಸೈಡಲ್ಲಿ ನೀವು ನೋಡಿ ನನಗೆ ಯಾವ ಥರ ಸಿಕ್ತು ಅಂತ ಆಪ್ಷನ್ನು ನಾನು ಸ್ಕ್ರೀನ್ಶಾಟ್ ಶೇರ್ ಮಾಡ್ತೀನಿ. ಇದೊಂಥರ ಗ್ರೀನ್ ಕಲರಲ್ಲಿ ಚೆನ್ನಾಗಿದೆ ಇದು ಕೂಡ. ಕ್ಲಾತ್ ಮಾತ್ರ ಸೂಪರ್ ಆಗಿದೆ. ಇವಾಗ ಇದು ನೋಡಿದ್ವಿ, ಸೆಟ್ ಆಫ್ ಫೈವ್ ಇದನ್ನು ಓಪನ್ ಮಾಡಿ ತೋರಿಸ್ದೆ ನಾನು. ನೋಡಿ, ಒಂದು ಎರಡು ಮೂರು ನಾಲ್ಕು ಐದು. ಮಕ್ಕಳಿಗೆ ಎಷ್ಟು ಬಟ್ಟೆ ಇದ್ರೂ ಸಾಕಾಗಲ್ಲ. ಇವಾಗ ಇನ್ನೊಂದು ಫೈವ್ ಬಂದಿದೆ, ನೋಡುವ ಇದರಲ್ಲಿ ಯಾವ ಕಲರ್ಸ್ ಇದೆ, ಯಾವ ಥರ ಮೆಟೀರಿಯಲ್ ಇದೆ ನೋಡೋಣ. ಹ್ಮ್ ಇದು ಯಾಕೆ ಈ ಥರ ಕೊಟ್ಟಿದ್ದಾರೆ ಗೊತ್ತಿಲ್ಲ. ಇದು ಕವರ್ ಓಪನ್ ಮಾಡಿ ಇದ್ರೊಳಗೆ ಇಟ್ಟಿದ್ದಾರೆ ಯಾಕೆ? ನಂಗೆ ಅನ್ಸುತ್ತೆ ಯಾರೋ ತಗೊಂಡು ರಿಟರ್ನ್ ಮಾಡಿರೋ ಪ್ರಾಡಕ್ಟ್ ನಂಗೆ ಕೊಟ್ಟಿದ್ದಾರೆ ಅಂತ. ಅದು ಚೆನ್ನಾಗಿತ್ತು ನೋಡಿ ಪ್ಯಾಕಿಂಗು. ಇದು ಸೇಮ್ ಅದೇ ಥರನೇ ಇರೋದು, ಬಟ್ ಸಪ್ರೇಟ್ ಕೊಟ್ಟಿದ್ದಾರೆ. ನಿಮ್ಮ ಎದುರುಗಡೆನೆ ಓಪನ್ ಮಾಡಿದೆ ನೋಡಿ ನಾನು, ಅದಕ್ಕೆ ಹೇಳೋದು ಪ್ರೂಫ್ ಬೇಕು ಅಂತ. ಸೊ ಇದರಲ್ಲಿ ಕೂದಲಿದೆ, ಯಾರೋ ಓಪನ್ ಮಾಡಿದ್ದಾರೆ, ಬಟ್ ಚೆನ್ನಾಗಿದೆ ಟೀ ಶರ್ಟ್ ನೋಡಿ. ವೈಟ್ ಕಲರ್, ಇವಾಗ ವೈಟ್ ಎರಡಾಯ್ತು, ಮೊದಲೇ ಎರಡಿದೆ ಅವನ ಹತ್ರ.
ಓಕೆ, ಒನ್, ಇದನ್ನು ಟೊಮೆಟೊ ರೆಡ್ಡು, ಅದು ಸ್ವಲ್ಪ ಲೈಟ್, ಇದು ಸ್ವಲ್ಪ ಡಾರ್ಕ್. ಲಂಡನ್, ಎಸ್ ಚೆನ್ನಾಗಿದೆ. ಎರಡು, ಇದು ಕಲರ್ ನೋಡಿ, ಇದು ನೋಡುವಾಗ ಆರೆಂಜ್ ಕಾಣಿಸ್ತಾ ಇದೆ, ಬಟ್ ಇದು ರೇಡಿಯಂ ಕಲರ್ ಇದೆ, ಸ್ವಲ್ಪ ಚೆನ್ನಾಗಿದೆ. ಬೀಚ್ ಕ್ಯಾಲಿಫೋರ್ನಿಯಾ ಅಂತ ಬರೆದಿದ್ದಾರೆ. ಮತ್ತೆ ಇನ್ನೊಂದು ಬ್ಲ್ಯಾಕ್, ಬ್ಲ್ಯಾಕ್ ಅಂತೂ ಬಿಡಿ ನನಗೂ ಫೇವ್ರೇಟು. ಟೂ ಹಿಪ್ ಹಾಪ್, ನಂಗೆ ಇದು ಇಷ್ಟ ಆಯಿತು, ಬ್ಲ್ಯಾಕ್ ಕ್ಯೂಟ್ ಆಗಿದೆ. ಟೀ ಶರ್ಟ್ಸ್ ಚೆನ್ನಾಗಿದೆ. ಹಾಗಾದ್ರೆ quality wise pass, Max okay, Max brand ನಂಗೆ ಇಷ್ಟನೇ. ನೋಡೋಣ ಇನ್ನು ನಂದು ನಾನು ಎರಡು ಗೌನ್ ಹಾಕಿಟ್ಟಿದ್ದೀನಿ, ನೋಡೋಣ ಅದು ಹೇಗಿರುತ್ತೆ ಅಂತ ಬರಲಿ. ಚೆನ್ನಾಗಿದೆ ಅಲ್ಲ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಹತ್ತು ಟೀ ಶರ್ಟ್ಗೆ ನನಗಿವಾಗ ನೀವು free buy one get one free ಅಂದರೆ ಒಂದು ಫೈವ್ ಸೆಟ್ಗೆ ಇನ್ನೊಂದು ಫೈವ್ ಸೆಟ್ ಫ್ರೀ ಬರುತ್ತೆ ಅನ್ನೋದಕ್ಕಿಂತ ಲಾಜಿಕ್ ಆಗಿ ಯೋಚನೆ ಮಾಡಿದರೆ ಒನ್ ತೌಸಂಡ್ ನೈಂಟಿ ಸೆವೆನ್ ಅಂದರೆ ಒನ್ ತೌಸಂಡ್ ಹಂಡ್ರೆಡ್ಗೆ ಟೆನ್ ಟೀ ಶರ್ಟ್ಸ್ ಅಂದರೆ ಒಂದಕ್ಕೆ ನೂರ ಹತ್ತು ರೂಪಾಯಿ ಬಿತ್ತು ಬರ್ತಲ್ವಾ. ಬ್ರ್ಯಾಂಡೆಡ್ ನಿಮಗೆ ಅಷ್ಟು ಸಿಗುತ್ತೆ ಅಂದರೆ ಸೂಪರ್. ನೋಡಿ ಎಷ್ಟಿದೆ ಅಲ್ವಾ, ಸಖತ್ತಾಗಿದೆ. ನನಗಂತೂ ಎಲ್ಲದೂ ಇಷ್ಟ ಆಯಿತು. ಬರೀ ಒನ್ ತೌಸಂಡ್ ಹಂಡ್ರೆಡ್ಗೆ ಇಷ್ಟೊಂದು ಅಂದರೆ ಸೂಪರ್. ಕ್ವಾಲಿಟಿ ವೈಸ್ ಅಂತೂ ಹೇಳೋದೇ ಬೇಡ, ಮ್ಯಾಕ್ಸ್ ಕಲರು ಹೋಗಲ್ಲ. ಮ್ಯಾಕ್ಸ್ ನನಗೆ ಇಷ್ಟ. ವಿಹಾನಿಗೆ ನಾನು ತುಂಬ ಬಟ್ಟೆ ಮ್ಯಾಕ್ಸಲ್ಲಿ ತೊಗೊಂಡಿದ್ದೀನಿ. ವೆಸ್ಟ್ ಸೈಡ್ ಬ್ಯಾಕ್ ಮ್ಯಾಕ್ಸು, ಆಮೇಲೆ ಹ್ಞೂ ಇವೆರಡರಲ್ಲೇ ನಾನು ತುಂಬ ತೊಗೊಂಡಿರೋದು. ತುಂಬ ಚೆನ್ನಾಗಿರುತ್ತೆ, ಕ್ವಾಲಿಟಿ ತುಂಬ ವರ್ಷನೂ ಬರುತ್ತೆ, ಬಟ್ಟೆಗಳು ಹಾಳಾಗಲ್ಲ. ಆದರೆ ಮಕ್ಕಳ ಬಟ್ಟೆ ಹೇಳೋದು ಬೇಕಾಗಿಲ್ಲ, ಬಿಸಿಲಿಗೆ ನೋಡ್ಬೇಕು ಹೇಗಾಗುತ್ತೆ ಅಂತ. ಚೆನ್ನಾಗಿದೆ. ವಿಹಾನ್ಗೆ ಈ ಸಮ್ಮರಲ್ಲಿ ಕಾಟನ್ ಟೀ ಶರ್ಟ್ಸ್ ನಾನು ತೊಗೊಂಡಿದ್ದೀನಿ. ಸೊ ಇನ್ನು ಪ್ಯಾಂಟ್ಸ್ ಎಲ್ಲ ಆರ್ಡ್ರ್ ಮಾಡಬೇಕು, ಆರ್ಡ್ರ್ ಮಾಡಿ ಅದೆಲ್ಲ ಬಂದಮೇಲೆ ತೋರಿಸ್ತೀನಿ ನಾನು.
ನಿಮಗೆ ಯೂಸ್ಫುಲ್ ಆಗಿದೆ ಅನ್ಕೊಂತೀನಿ. ನಾನು ಇದ್ರದ್ದು ಲಿಂಕ್ ಕೊಟ್ಟಿರ್ತೀನಿ ನಿಮಗೆ ಡಿಸ್ಕ್ರಿಪ್ಷನಲ್ಲಿ, ಮತ್ತೆ ಸ್ಕ್ರೀನ್ಶಾಟ್ ಹಾಕಿರ್ತೀನಿ ಮ್ಯಾಕ್ಸಲ್ಲಿ ಅದೇನು ಆಫರ್ ನಡೀತಾ ಇದೆ ಅನ್ನೋದು. ನೀವು ಬೇಕು ಅಂದರೆ ನೀವು ಮ್ಯಾಕ್ಸ್ನ ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ನೀವು ಶಾಪಿಂಗ್ ಮಾಡಿ. ತುಂಬ ಕಮ್ಮಿ ಪ್ರೈಸಲ್ಲಿ ಒಳ್ಳೊಳ್ಳೆ ಬ್ರ್ಯಾಂಡಲ್ಲಿ ಸಿಗ್ತಾ ಇದೆ ಅಂದಾಗ why can't you order ಅಲ್ವಾ, ಶಾಪಿಂಗ್ ಮಾಡ್ಬೋದು. ಸರಿ ಫ್ರೆಂಡ್ಸ್, ನಾನು ಈ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದೆ ಒಂದು ಲೈಕ್, ಕಮೆಂಟ್, ಶೇರ್ ಮಾಡಿ. ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ. Until then take care, bye bye, love you all.